ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತ ದೇಶ ವಿಶ್ವದಲ್ಲೇ ಹಾಲು ಉತ್ಪಾದನೆಯಲ್ಲಿ ಗಣನೀಯವಾಗಿ ಮುಂದೆ ಬಂದಿದ್ದು, ಅದರ ಜೊತೆಗೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತೀಯ ತ ಸ್ಥಳೀಯ ಗೋವುಗಳನ್ನು ಸಂರಕ್ಷಿಸಲು ಮತ್ತು ನಮ್ಮ ರೈತರಿಗೆ ಬೇಡಿಕೆಗೆ ಅನುಗುಣವಾಗಿ ಹಾಲು ಉತ್ಪಾದನೆ ಮತ್ತು ಹೋರಿ ಕರುಗಳನ್ನು ಉತ್ಪಾದನೆ ಮಾಡುವ ಒಂದು ಉದ್ದೇಶದಿಂದ ನಮ್ಮ ಜಿಲ್ಲೆಯ ಕೂಡಿಗೆ ಒಂದು ಜರ್ಸಿ ತಳಿ ಸಂವರ್ಧನಾ ಕೇಂದ್ರ ಮೊದಲು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಗಿದ್ದು, ಅದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಜರ್ಸಿ ತಳಿಗಳನ್ನು ಕಡಿಮೆ ಮಾಡಿ ನಮ್ಮ ದೇಶದ ದೇಶಿ ತಳಿಗಳಾದಂಥ ಸಾಹಿವಾಲ್ ತಳಿಯನ್ನು ನಾವು ಇಂಟ್ರೊಡಕ್ಷನ್ ಇಂಟ್ರೊಡಕ್ಷನ್ ಮಾಡಿದ್ದೇವೆ. ಇದರ ಮೂಲ ಉದ್ದೇಶ ಈ ತಳಿ ಹಾಲು ಕೊಡುವಂಥದ್ದು ಮತ್ತು ಅದರ ಉತ್ಪಾದನೆ ಆಗ್ತಕ್ಕಂಥ ಹೋರಿ ಕರುಗಳನ್ನು ರೈತರು ನೇರವಾಗಿ ಅವರ ವ್ಯವಸಾಯಕ್ಕೆ ಬಳಸುವಂಥ ಒಂದು ಉತ್ತಮವಾದ ಹೋರಿಕರುಗಳು ಹುಟ್ಟತಕ್ಕಂಥ ಇದು ಇದೆ. ಆದ್ದರಿಂದ ಈ ಒಂದು ಸಾಹಿವಾಲ್ ತಳಿ ಸಾಮಾನ್ಯವಾಗಿ ನಾಲ್ಕರಿಂದ ಐದು ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥದ್ದು ಇದರ ಒಂದು ಕೆಪಾಸಿಟಿ ಇರುತ್ತದೆ. ಮತ್ತು ಈ ತಳಿ ಸಾಮಾನ್ಯವಾಗಿ ಉತ್ತರ ಭಾರತದಲ್ಲಿ ಹೆಚ್ಚು ರಾಜಸ್ಥಾನ, ಪಂಜಾಬ್ನಲ್ಲಿ ಯಥೇಚ್ಛವಾಗಿ ರೈತರು ಇದನ್ನು ಸಾಕ್ತಾ ಇದ್ದಾರೆ. ಸೊ ನಮ್ಮ ಈ ಒಂದು ಕರ್ನಾಟಕ ರಾಜ್ಯದಲ್ಲಿಯೂ ಸಹ ಇದಕ್ಕೆ ಹೆಚ್ಚಿನ ಬೇಡಿಕೆ ಬಂದಿರೋದ್ರಿಂದ ನಮ್ಮ ಈ ಈ ಕೇಂದ್ರದಲ್ಲಿ ಇದನ್ನು ನಾವು ಈಗಾಗಲೇ ನಾವು ಮೊದಲ ಹಂತವಾಗಿ ಹತ್ತು ಹಸುಗಳನ್ನು ತಂದು ಇವತ್ತು ನಾವು ಮೂವತ್ತು ಹಸುಗಳನ್ನು ನಾವು ಸಾಕ್ತಾ ಇದ್ದೇವೆ. ಮೂಲ ಫಸ್ಟ್ ಮೊದಲನೇ ಆದ್ಯತೆ ಏನಂದರೆ ನಾವು ಇದರಲ್ಲಿ ಸಾಹಿವಾಲ್ ತಳಿ ಕರುಗಳು, ಗಂಡು ಕರುಗಳು ಜನಿಸಿದಂಥವನ್ನು ಅದರದ್ದು ಬ್ರೀಡಿಂಗ್ ಸ್ಟ್ರಾಟಜಿ ನೋಡಿ ಉತ್ಕೃಷ್ಟವಾದ ಹೋರಿ ಕರುಗಳನ್ನು ಉತ್ಪಾದನೆ ಮಾಡಿ ನಮ್ಮ ರಾಜ್ಯದಲ್ಲಿರುವ ಇರುವ ವೀರ್ಯ ಸಂಸ್ಕರಣಾ ಕೇಂದ್ರ, ವೀರ್ಯ ಉತ್ಪಾದನಾ ಮತ್ತು ಸಂಸ್ಕರಣಾ ಕೇಂದ್ರಗಳಿಗೆ ಮೊದಲನೇದಾಗಿ ವಿತರಣೆ ಮಾಡಿ ಅದರ ಮುಖಾಂತರ ನಾವು ವೀರ್ಯ ನಳಿಕೆ ಕಡ್ಡಿಗಳನ್ನು ಉತ್ಪಾದಿಸಿ ಎಲ್ಲ ರಾಜ್ಯದಲ್ಲಿ ಎಲ್ಲಿ ಬೇಡಿಕೆ ಬರುತ್ತದೆ ಆ ಒಂದು ನಮ್ಮ ವೀರ್ಯ ವಿತರಣಾ ಕೇಂದ್ರಗಳ ಮುಖಾಂತರ ಎಲ್ಲ ನಮ್ಮ ಪಶುವೈದ್ಯಕೀಯ ಸಂಸ್ಥೆಗಳಿಗೆ ಎಲ್ಲಿ ಬೇಡಿಕೆ ಇರುತ್ತೆ ಅಲ್ಲೇ ವಿತರಣೆ ಮಾಡುವಂಥ ಮೂಲ ಉದ್ದೇಶ ಇದೆ. ಅದರ ನಂತರ ನಾವು ಇನ್ನೂ ಹೆಚ್ಚಿನದಾಗಿ ಉತ್ಪಾದನೆ ಆಗ್ತಕ್ಕಂಥ ಹೋರಿಕರುಗಳನ್ನು ಮುಂದಿನ ಹಂತದಲ್ಲಿ ಅಮೃತ ಅಮೃತ ಸಿರಿ ಯೋಜನೆ ಮತ್ತು ಅಮೃತ ಧಾರೆ ಯೋಜನೆ ಅಂತ ಇದೆ. ಅಮೃತ ಧಾರೆಯಲ್ಲಿ ಗಂಡು ಕರುಗಳನ್ನು ಹೆಚ್ಚಾಗಿ ಬಂದಾಗ ರೈತರಿಗೆ ಹರಾಜಿನ ಮುಖಾಂತರ ಇದನ್ನು ವಿತರಣೆ ಮಾಡುವ ಒಂದು ಸರ್ಕಾರದ ಉದ್ದೇಶ ಇದೆ. ಮತ್ತು ಹೆಣ್ಣು ಕರುಗಳು ಹೆಚ್ಚಾಗಿ ನಾವು ಬಂದ ಸಂದರ್ಭದಲ್ಲಿ ಅವುಗಳನ್ನು ಸಹ ಅಮೃತ ಸಿರಿ ಅಂತ ಒಂದು ಸರ್ಕಾರದ ಯೋಜನೆ, ಇದರಲ್ಲಿ ಶೇಕಡ ಇಪ್ಪತ್ತೈದು ಅದರದ್ದು ಏನು ಮೂಲ ಬೆಲೆ ಇರ್ತದೆ ಅದಕ್ಕೆ ಶೇಕಡ ಇಪ್ಪತ್ತೈದನ್ನು ರೈತರು ಪಾವತಿಸಿದಲ್ಲಿ ಅವರಿಗೂ ವಿತರಣೆ ಮಾಡುವಂಥ ಒಂದು ಉದ್ದೇಶ ಸರ್ಕಾರದ ಮಟ್ಟದಲ್ಲಿ ಇದೆ. ಸೊ ಈ ಒಂದು ತಳಿಗೆ ಹೆಚ್ಚಿನ ಇವತ್ತಿನ ಯುವಕರು ನಮ್ಮ ಹೈನು ಅಭಿವೃದ್ಧಿಯ ಜೊತೆಗೆ ನಮ್ಮ ದೇಶಿ ತಳಿಗಳನ್ನು ನಾವು ಸಂರಕ್ಷಿಸೋದು ಅಷ್ಟೇ ಮುಖ್ಯವಾಗಿರೋದ್ರಿಂದ ಸೊ ಹೆಚ್ಚು ಇದನ್ನು ರೈತರು ಸಾಕಿದರೆ ಒಳ್ಳೆಯದಾಗುತ್ತದೆ. ಮತ್ತು ಈಗಾಗಲೇ ಮ ನಮ್ಮ ಈ ಒಂದು ಬೇರೆ ಹೈನು ಮತ್ತು ಡ್ಯುಯಲ್ ಪರ್ಪಸ್ ಬ್ರೀಡ್ ಅಂತ ಗಿರ್ ಮತ್ತು ದೇವಣಿ, ತಾರ್ಪರ್ಕನ್ ಇವನು ಸಹ ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ಸಹ ರೈತರು ಸಾಕ್ತಾ ಇದ್ದಾರೆ. ಸೊ ನಮ್ಮ ಈ ಕೇಂದ್ರದಲ್ಲಿ ನಾವು ಸಾಹಿವಾಲನ್ನು ಅಭಿವೃದ್ಧಿಪಡಿಸೋದು ಒಂದು ನಮ್ಮ ಮೂಲ ಉದ್ದೇಶ ಆಗಿದೆ. ಮುಂದಿನ ದಿನಗಳಲ್ಲಿ ಇದರ ಒಂದು ಸದುಪಯೋಗ ರೈತರು ಹೆಚ್ಚು ಪಡ್ಕೋಬೇಕಂತ ನಾನು ಈ ಮೂಲಕ ಕೇಳ್ತೀನಿ. ಈ ಈ ಇಲ್ಲೇ ನಮ್ಮಲ್ಲೇ ಸುಮಾರು ಒಂದು ಗಿರ್ರನ್ನು ಸಾಕಿದ್ದಾರೆ ಮತ್ತು ಸಾಹಿವಾಲನ್ನು ಸಾಕಿದ್ದಾರೆ ಕೆಲವೊಬ್ಬರು. ಇನ್ನೂ ಹೆಚ್ಚಿನದಾಗಿ ನಮ್ಮಲ್ಲೇ ಮಿಲ್ಕ್ ಸೊಸೈಟಿ ಇರದೇ ಇರೋದ್ರಿಂದ ಸ್ವಲ್ಪ ಇದಕ್ಕೆ ಸ್ವಲ್ಪ ಬೇಡಿಕೆ ಕಡಿಮೆ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹಾಲು ಉತ್ಪಾದಕರ ಸಹಕಾರ ಸಂಘಗಳಾದಾಗ ಇದಕ್ಕೆ ಹೆಚ್ಚಿನ ಬೇಡಿಕೆ ಬರ್ತದೆ.